ಅವ್ರು ಸ್ವಲ್ಪ ಹಳೆ ದಿನಗಳು ನೆನೆಸ್ಕೊಂಡ್ಬಿಟ್ರು.
ಇಬ್ರು ಹೀರೋಯಿನ್ ಇದಾರಲ್ಲ, ಅಲ್ಲಿ ಯಾವ ಇದು ಇಷ್ಟ ಆಯ್ತು ಅಂತ?
ಅಂದರೆ ಅವ್ರಿಗೆ ಎರಡೂ ಇಷ್ಟ ಆಯಿತು. ಜಾಸ್ತಿ ಅವ್ರಿಗೆ ಹಂಪಿ ಎಪಿಸೋಡ್ ತುಂಬ ಇಷ್ಟ ಆಯಿತು. ಏನಕ್ಕಂದರೆ ಫ್ಯಾಮ್ಲೀಸ್ ನೋಡಬೇಕಾಗಿರೋಂಥ ಸಿನಿಮಾ, ಆಮೇಲೆ ಇತಿಹಾಸ ಅದು ನಮ್ಮ ಕರ್ನಾಟಕದ್ದು ಹೆಮ್ಮೆದಾದ ವಿಚಾರ ಅದು. ಸೊ ಅದು ತುಂಬ ಅಂದರೆ ತುಂಬ ಇಷ್ಟಪಟ್ಟರು ಅವರು. ಏನಕ್ಕಂದರೆ ಇವತ್ತಿನ ಯುವಕರು ಲವ್ ಅನ್ನೋ ಒಂದು ವಿಷಯದಲ್ಲಿ ಯಾವ ರೀತಿ ಮೋಸ ಆಗ್ತಿದ್ದಾರೆ, ಯಾಮಾರ್ತಿದ್ದಾರೆ, ಅದ್ರ ಮೇಲೆ ನಾವು ಈ ಅಂಶಗಳನ್ನ ಇಟ್ಕೊಂಡು ನಾವು ಈ ಸಿನಿಮಾ ಮಾಡಿರೋದು. ಮೇಜರ್ಲಿ ಫ್ಯಾಮ್ಲಿ ನೋಡಬೇಕಂತ ಸಿನಿಮಾ ಇದು.
ಸರ್, ತಂದೆ ಜೊತೆ ಫಸ್ಟ್ ಟೈಮ್ ನೀವು ಸಿನಿಮಾ ನೋಡಿದ್ದು, ತಂದೆ ಏನಂದ್ರು?
ಇಲ್ಲ, ನನ್ನ ಮೊದಲನೇ ಸಿನಿಮಾನೂ ಅವ್ರು ನೋಡಿದರು, ಇದು ಎರಡನೇ ಸಿನಿಮಾನೂ ಅವ್ರು ನೋಡಿದ್ರು.
ಏನಂದ್ರು?
ಏನು ಅವ್ರೇನು ಎಕ್ಸ್ಪ್ರೆಸ್ ಮಾಡಲ್ಲ, ಅಟ್ಲೀಸ್ಟ್ ಸಿದ್ದರಾಮಯ್ಯ ಸರ್ ಆದರೂ ಏನೊಂದು ಎಕ್ಸ್ಪ್ರೆಸ್ ಮಾಡಿದ್ರು.
ವಿಡಿಯೋದಲ್ಲಿ ಮುತ್ಕೊಡೋದೊಂದು ಇದು ರೀಲ್ ವೈರಲ್ ಆಗ್ತಿದೆ ಸಿನಿಮಾ ಅಂದರೆ ನಿಮ್ಗೊಂದು ತೋರಿಸಿದ್ನಲ್ಲ ನಿಮಗೆ, ಮುತ್ಕೊಡೋದೊಂದು.
ತುಂಬ ತುಂಬ ಖುಷಿಪಟ್ಟರು. ಒಂದೇ ಹೇಳಿದ್ದು ನನಗೆ ಒಂದು ಮಾತಲ್ಲಿ ಹೇಳಿದ್ರು ಏನಂದರೆ, ದಾವಣಗೆರೆಯಲ್ಲಿ ನಾನು ಪ್ರಮೋಷನ್ಗೆ ಸಕ್ಸಸ್ ಟೂರ್ಗೆ ಹೋದಾಗ ಅಲ್ಲಿ ಬಂದು ಸಿಕ್ಕಿ ನನಗೆ ಮುತ್ತು ಕೊಟ್ಟರು. ನಾನು ನಿನ್ಗೆ ಏನೋ ಅಂತ ಅಂದ್ಕೊಂಡಿದ್ದೆ, ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಇಂಡಸ್ಟ್ರಿಗೆ ಹೋಗ್ತಿದ್ಯಾ ಅಂತ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ಇವತ್ತು ನೀನು ಏನು ಎಫರ್ಟ್ಸ್ ಹಾಕಿದೆ, ನಮ್ಮೆಲ್ಲರನ್ನ ಎದುರಾಕ್ಸಿ, ನಾನು ಎಷ್ಟೇ ನನಗೆ ತಡೆದ್ರೂ ಕೂಡ ನೀನು ನನ್ನ ಮಾತು ಕೇಳದೆ ಅಗೇನ್ಸ್ಟ್ ಹೋಗಿ ನೀನು ಇಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದೆಲ್ಲ, ಇವತ್ತು ತುಂಬ ಖುಷಿ ಆಯ್ತು ನನಗೆ ಅಂತ ಹೇಳಿದ್ರು ಅಷ್ಟೇ.
ಸರ್, ಫಸ್ಟ್ ವೀಕ್ ಕಲೆಕ್ಷನ್ ಬಗ್ಗೆ ಹೇಳಿ. 5 CR ಅಂತ ಆಗಿದೆ.
5 CR plus collection ಅಂತ ಪೋಸ್ಟರ್ ಬಂದಿದೆ, ಎಷ್ಟಾಗಿದೆ ಸರ್ ಕಲೆಕ್ಷನ್?
ಅದೇ 5 ಕೋಟಿ ಚಿಲ್ಲರೆವರೆಗೂ ಏನೋ ಒಂದು ಆಗಿದೆ. ಸೊ ತುಂಬ ಖುಷಿಯಾದಂಥ ವಿಚಾರ. ಏನಕ್ಕಂದರೆ ಎಲ್ಲರದ್ದು ಒಂದು ಕಂಪ್ಲೇಂಟ್ ಇತ್ತು, ಕನ್ನಡ ಸಿನಿಮಾಗಳು ಓಡಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂಥೇಳಿ. ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಇದೊಂದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ಕರ್ನಾಟಕ ಜನ ಆಯಿತು ಸರ್, ಒಂದಷ್ಟು ಕಡೆ ನಮ್ಮ ಸಿನಿಮಾನು ಪೈರಸಿ ಆಯಿತು. ಬಟ್ ಆ್ಯಂಟಿ ಪೈರಸಿ ಅಂತ ಒಂದು ಕಂಪನಿ ಇತ್ತು, ಅವ್ರಿಗೆ ಹೇಳಿ ಆ ಲಿಂಕ್ಸ್ಗಳನ್ನೆಲ್ಲ ತೆಗೆದಾಕಿದ್ದೀವಿ ಸರ್. ಸೊ ಅದಕ್ಕೆ ಏನು ಸಮಸ್ಯೆ, ಅಷ್ಟೊಂದೇನು ಸಮಸ್ಯೆ ಆಗಿಲ್ಲ ಸರ್. ಆಮೇಲೆ ಥಿಯೇಟ್ರಲ್ಲಿ ಅಷ್ಟೊಂದು ಸಕ್ಸಸ್ಫುಲ್ಲಾಗಿ ಓಡ್ತಿದೆಯಲ್ಲ ಸರ್, ತಾವೇ ಬುಕ್ ಮೈ ಶೋ ಓಪನ್ ಮಾಡಿಬಿಟ್ಟು ನೋಡ್ಬೋದು. ಆಲ್ಮೋಸ್ಟ್ 80-90% ಎಲ್ಲ ಕಡೆ ಹೌಸ್ಫುಲ್ ಹೋಗ್ತಾ ಇದೆ. ಈಗ ನಾನು ಹೊಸೊಬ್ಬ ಸರ್, ಹಂಗೆ ನೋಡೋಕೆ ಹೋದ್ರೆ ನನ್ನ ಮೊದಲನೇ ಸಿನಿಮಾನೇ 5 ಕೋಟಿ ಕಲೆಕ್ಷನ್ ಆಗಿರಲಿಲ್ಲ. ಸೊ ತುಂಬ ಖುಷಿ ಅಂತ ವಿಚಾರ. ಇವತ್ತು ಸಕ್ಸಸ್ಫುಲ್ಲಾಗಿ ಹೋಗ್ತಿದೆ. ನಾಳೆನ ಬುಕ್ಕಿಂಗ್ ಇವತ್ತೇ 50% ಜಾಸ್ತಿ ಆಗಿದೆ. ಈಗ ಜಸ್ಟ್ ನಾನು ಸಿನಿಮಾ ನೋಡ್ತಾ ನೋಡ್ತಾ ನನಗೆ ಒಂದಷ್ಟು PVR ಅವ್ರ ಕಡೆಯಿಂದ, ಡಿಸ್ಟ್ರಿಕ್ಟ್ ಕಡೆಯಿಂದ ಫೋನ್ಗಳು ಬರ್ತಾಯಿತ್ತು, ತಾಲೂಕಲ್ಲಿ ಸ್ವಲ್ಪ ಥಿಯೇಟರ್ಸ್ ಜಾಸ್ತಿ ಮಾಡಿ, ಪ್ಲಸ್ ಶೋಸ್ ಜಾಸ್ತಿ ಮಾಡಿ ಅಂತ ಹೇಳಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ಸರ್.
ಸೊ ಮುಂದಿನ ವಾರ 100 ಸಿನಿಮಾ ಮೇಲೆ ರಿಲೀಸ್ ಆಗ್ತದೆ. ಥಿಯೇಟರ್ ಪ್ಲಾನ್ಸ್ ಎಲ್ಲ ಹೇಗೆ?
ನನಗೇನು ಸಮಸ್ಯೆ ಇಲ್ಲ ಸರ್, ನನ್ನ ಸಿನಿಮಾ ಆಲ್ರೆಡಿ ಗೆದ್ದಾಯಿತು. ಸೊ ಸಿನಿಮಾ ಒಂದು ಸತಿ ಗೆದ್ದ ಮೇಲೆ ನಮಗೆ ಥಿಯೇಟರ್ಸ್ ಕಡೆಯಿಂದ ಯಾವ ಮೋಸನೂ ಇರಲ್ಲ. ನಮಗೆ ಮಿನಿಮಮ್ ಥಿಯೇಟರ್ಸ್ ಅಂತ ಇದ್ದೇ ಇರುತ್ತೆ. ಆಮೇಲೆ ಜನ ಡಿಮ್ಯಾಂಡ್ ಅಲ್ವಾ, ಜನ ಡಿಮ್ಯಾಂಡ್ ಮಾಡೋದ ಮೇಲೆ ಥಿಯೇಟರ್ಸ್ ಅವ್ರು ಏನೂ ಮಾಡ್ಕೊಳಕ್ಕಾಗಲ್ಲ. ಅವ್ರಿಗೆ ಏನು ಸಿಗಬೇಕು ಅವ್ರಿಗೆ ಸಿಗುತ್ತೆ, ನನಗೆ ಏನು ಸಿಗಬೇಕು ನನಗೆ ಸಿಗುತ್ತೆ ಸರ್. ನನಗೇನು ಸಮಸ್ಯೆ ಆಗಲ್ಲ.
ಸರ್, ಬಳ್ಳಾರಿ, ಧಾರವಾಡ, ಹುಬ್ಳಿ ಆ ಸೈಡೆಲ್ಲ ಸಿಕ್ಕಾಪಟ್ಟೆ ಹೌಸ್ಫುಲ್ ಹೋಗ್ತಿದೆ. ಮತ್ತು ನೀವು ವಿಜಯ ಸಕ್ಸಸ್ ಟೂರ್ಗೆ ಹೋದಾಗೂ ತುಂಬ ಜನ ತಬ್ಬಿ ಮುದ್ದಾಡಿದ್ರು. ಸೊ ಆ ಪ್ರೀತಿ ಬಗ್ಗೆ ಹೇಳಿ.
ಅಯ್ಯೋ, ಉತ್ತರ ಕರ್ನಾಟಕ ಜನನೇ ಹೀಗೆ. ಏನಕ್ಕಂದ್ರೆ ನಾನು ಪ್ರಮೋಷನ್ಗೆ ಹೋದಾಗಲೂ ಕೂಡ ಇದೇ ಥರ ಪ್ರೀತಿ ತೋರಿಸಿದ್ರು. ಸಿನಿಮಾ ಮೇಲೆ ಅದೇ ನಂಬಿಕೆ ಇಟ್ಕೊಂಡು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಯಶಸ್ವಿನೂ ಮಾಡ್ತಿದ್ದಾರೆ.
ನನಗೆ ಹೈಯೆಸ್ಟ್ ಕಲೆಕ್ಷನ್ ಬರ್ತಾ ಇರೋದೇ ಉತ್ತರ ಕರ್ನಾಟಕದಿಂದ. ನೆಕ್ಸ್ಟ್ ನನಗೆ ಹೈಯೆಸ್ಟ್ ಕಲೆಕ್ಷನ್ ಬರ್ತಾ ಇರೋದೇ ಬಳ್ಳಾರಿಯಿಂದ. ಲಾಸ್ಟ್ ನನಗೆ ಅಲ್ಲಿ ಹೋದಾಗ ನಂಗೆ ಹೇಳಿದ್ದು, ಅಪ್ಪು ಸರ್ ಸಿನಿಮಾ ಲಾಸ್ಟ್ ಸರಿ ಇಷ್ಟು ಹೌಸ್ಫುಲ್ ನಡೆದಿದ್ದು, ನೆಕ್ಸ್ಟ್ ನಿಮ್ಮದೇ ಅಂತೇಳಿ. ಸೊ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಆಯಿತು. ಅಂದರೆ ನನಗೆ ಈ ಸಕ್ಸಸ್ ನೋಡ್ತಾ ಇದ್ದರೆ, ಅವ್ರ ಪ್ರೀತಿ ನೋಡ್ತಾ ಇದ್ದರೆ ನನಗೆ ಇನ್ನೂ ಜಾಸ್ತಿ ಜವಾಬ್ದಾರಿ ಬರ್ತಾ ಇದೆ. ಏನಕ್ಕಂದರೆ ಅವ್ರು ನನ್ನ ಮೇಲೆ ಒಂದು ಬೇರೆ ಥರ ಒಂದು ನಂಬಿಕೆ ಇಟ್ಟಿದ್ದಾರೆ. ಇವನೇನೋ ಒಂದು ಪೊಸಿಷನ್ ತೊಗೊತಾನೆ ಇಂಡಸ್ಟ್ರಿಯಲ್ಲಿ, ನಮ್ಮ kannada ಭಾಷೆ, ನಮ್ಮ kannada ಇಂಡಸ್ಟ್ರಿ ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ತಾನೆ ಅಂತ ಹೇಳಿ. ಸೊ ಅದು ನನಗೆ ಜವಾಬ್ದಾರಿ ಜಾಸ್ತಿ ಇದೆ. ಸೊ ದೇವ್ರ ದಯೆಯಿಂದ ನನ್ನ ಮೇಲೆ ನಂಬಿಕೆ ಇದೆ ನನಗೆ, ಆ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ ಅಂತ ಹೇಳ್ತೀನಿ.
ಲಾಸ್ಟ್ ಕಲ್ಟ್ ಆದಮೇಲೆ ಏನು ಅಂತ ನೆಕ್ಸ್ಟ್ ಮೂವಿ ಯಾವ್ದು?
ಈಗ ಸದ್ಯಕ್ಕೆ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಏನಕ್ಕೆ ಮೊದಲನೇ ವರ್ಷ ಮೊದಲನೇ ಸಿನಿಮಾ ನಮ್ಮದು ದೊಡ್ಡ ಸಿನಿಮಾ ರಿಲೀಸ್ ಆಗಿದ್ದು ಸಕ್ಸಸ್ಫುಲ್ಲಾಗಿ ನಡೀತಿರೋದ್ರಿಂದ ಫಸ್ಟ್ ಈ ಸಕ್ಸಸ್ನ ಎಂಜಾಯ್ ಮಾಡಿಬಿಡ್ತೀನಿ. ಸ್ವಲ್ಪ ನನಗೂ ರೆಸ್ಟ್ ಬೇಕು. ಏನಕ್ಕಂದರೆ ಮತ್ತೆ ನಾಳೆ ನಾಡಿದ್ದು ಮತ್ತೆ ಇನ್ನೊಂದು ಟೂರ್ ಹೋಗ್ತಾ ಇದ್ದೀನಿ, ಸಕ್ಸಸ್ ಟೂರ್. ಏನಕ್ಕೆ ತುಮಕೂರಲ್ಲೂ ಸಿನಿಮಾ ತುಂಬ ಚೆನ್ನಾಗಿ ಓಡ್ತಿದೆ ಅಂತೆ, ಸಿರಾಲ್ಲೂ ಕೂಡ ಹೌಸ್ಫುಲ್ ಆಗ್ತಿದೆ, ಹಿರಿಯೂರಲ್ಲೂ ತುಂಬ ಚೆನ್ನಾಗಿ ಆಗ್ತಿದೆ, ಕೋಲಾರ್ಗೆ ಹೋಗಬೇಕು, ಶಿವಮೊಗ್ಗಕ್ಕೆ ಹೋಗಬೇಕು, ಮಂಗ್ಳೂರ್ಗೆ ಹೋಗಬೇಕು. ಸೊ ಏನಕ್ಕಂದರೆ ಎಲ್ಲ ಕಡೆಯೂ ಸಿನಿಮಾ ಚೆನ್ನಾಗಿ ಹೋಗ್ತಿರೋದ್ರಿಂದ, ಏನಕ್ಕಂದ್ರೆ ನಾವು ಸಿನಿಮಾ ಪ್ರಚಾರಕ್ಕೆ ಸಿನಿಮಾ ಚೆನ್ನಾಗಿ ಆಗಬೇಕು ಅಂತ ಹೋದಾಗ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀವಿ, ಮತ್ತು thank you ಅಂತ ಹೇಳೋಕ್ಕೆ ಹೋಗಲ್ಲ. ಸೊ ಅದು ತಪ್ಪಾಗತ್ತೆ ಅಂತ ಹೇಳಿ ಅದಕ್ಕೆ ಈ ಸಕ್ಸಸ್ ಟೂರ್ನ ಹಾಕ್ಕೊಂಡು ಥಿಯೇಟ್ರ್ ವಿಸಿಟು ಆಗುತ್ತೆ, ಪ್ಲಸ್ ಅವ್ರಿಗೆ ಧನ್ಯವಾದಗಳು ಸಲ್ಸ್ ಬರ್ಬೋದಲ್ಲ ಅಂತ ಹೇಳಿ ಒಂದು ಟೂರ್ ಮಾಡ್ತಾಯಿದ್ದೀನಿ.
ಸಿನಿಮಾ ರಿಲೀಸ್ಗೂ ಮುಂಚೆ ಪ್ರೆಸ್.